Hi friends, good evening. ನೋಡಿ ಆಚೆಲ್ಲ ಎಷ್ಟು ಕತ್ಲೆ ಆಗಿದೆ. ಸೊ ಮಗ ಹಾಸ್ಟೆಲ್ಗೆ ಹೋಗ್ತಾನೆ ಅಂತ ಹೇಳಿದ್ನಲ್ವಾ, ಅವನು ಹಾಸ್ಟೆಲ್ಗೆ ಹೋಗ್ತಾ ಇದ್ದಾನೆ ಅಂತ ಹೇಳ್ತಾ ಏನಾದರೂ ಬೇಕಪ್ಪ ನಿನಗೆ ಅಂತ ಕೇಳಿದೆ. ಅದಕ್ಕೆ ಅವನು ಅಮ್ಮ ನನಗೆ ಏನಾದರೂ ಸ್ಯಾಂಡ್ವಿಚ್ ಮಾಡಿಕೊಡಿ ಅಂತ ಹೇಳ್ದ. ಸೊ ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನು, ಚೀಸು ಮತ್ತು capsicum, onion, tomato, carrot, butter ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಚೀಸ್ ಇದೆ. ತ್ಯಾವೆನ ಆಲ್ರೆಡಿ ಇಟ್ಟಿದ್ದೀನಿ, ಸ್ಟವ್ ಆನ್ ಮಾಡಿ. ಸ್ವಲ್ಪ ಬಟರ್ ಹಾಕ್ತಾಯಿದ್ದೀನಿ ಇಲ್ಲಿ. ತ್ಯಾವೆ ಕಾದಿದೆ, ವಿಂಡೋ ಓಪನ್ ಮಾಡೋಣ, ಏಕೆಂದರೆ ಅದು ಹೊಗೆಲ್ಲ ಆಚೆಗೆ ಹೋಗಬೇಕು. ಸೊ ಇಲ್ಲಿ ಮಯೋನಿಸು ತಂದಿದ್ದೀವಿ. ಸೊ ಬಟರು ಮೆಲ್ಟ್ ಆಗಿದೆ. ಸೊ ಚೆನ್ನಾಗಿ ಮೆಲ್ಟ್ ಆಗಬೇಕು. ಸ್ಯಾಂಡ್ವಿಚ್ಚು ಚೆನ್ನಾಗಿರುತ್ತೆ ಸ್ಯಾಂಡ್ವಿಚ್. ಓಕೆ, ಬಟರ್ ಆಗಿದೆ, ಮೆಲ್ಟ್ ಆಗಿದೆ ಬಟರು. ಸೊ ಇಲ್ಲಿಗೆ ಇವಾಗ ಬನ್ನಿಡೋಣ. ಒಂದು ಬನ್ನು ಕಟ್ ಮಾಡಬೇಕಾದ್ರೆ ಕಟ್ ಆಗ್ಬಿಡ್ತು, ಇದು ನೀಟಾಗಿ ಬಂತು. ಸೊ ಇದು ಸ್ವಲ್ಪ ಬಟರಲ್ಲಿ ಬಿಸಿ ಆಗಬೇಕು ಬನ್ನು, ಸಾಕಷ್ಟಾದರೆ. ಸ್ವಲ್ಪ ಬಿಸಿ ಆಗಲಿ. ಸೊ ಫ್ರೆಂಡ್ಸ್, ಇವಾಗ ಇದನ್ನು ಮಗ್ಚಾಕಿದ್ದೀನಿ. ಇದ್ರ ಮೇಕೆ ಫಸ್ಟು ಕ್ಯಾಪ್ಸಿಕಮ್ ಇಡ್ತಾ ಇದ್ದೀನಿ. ಅದರೊಳಗಡೆ ಕ್ಯಾರೆಟಿಂದ ಡೆಕೋರೇಷನ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟು ಟೊಮೊಟೊ ಇಡ್ತಾ ಇದ್ದೀನಿ. ಒಂದೊಂದೇ ಇರಲಿ, ಯಾಕೆಂದರೆ ಮಕ್ಳಿಗೆ ತಿನ್ನೋಕ್ಕಾಗಲ್ಲ. ಸೊ ಅದ್ರ ಮೇಲೆ ಚೀಸ್ ಇಡಬೇಕಲ್ವ, ಅದಕ್ಕೆ ಒಂದೊಂದೇ ಇರಲಿ. ಸೊ ಈಗ ಆನಿಯನ್ನ ಸೈಡ್ ಸೈಡಿಗೆ ಇಡ್ತಾ ಇದ್ದೀನಿ. ಸೊ ಇವಾಗ ಇದ್ರ ಮೇಲೆ ಚೀಸ್ ಇಡ್ತಾ ಇದ್ದೀನಿ. ಸೊ ಇದನ್ನ ಇವಾಗ ಇದಕ್ಕೆ ಕ್ಲೋಸ್ ಮಾಡೋಣ. ಬಿಸಿ ಇರುತ್ತಲ್ವ, ಸೊ ಮೆಲ್ಟ್ ಆಗುತ್ತೆ ಎರಡು ಕಡೆಯಿಂದನೂ. ಇದು ರೆಡಿ ಆಯಿತು. ಸೊ ಅದೇ ಥರ ಇದನ್ನು ರೆಡಿ ಮಾಡೋಣ. ಇನ್ನೊಂದು ಬೇರೆ ಬ್ರೆಡ್ಗೆ ಮಯೋನಿಸ್ ಹಾಕಿ ತೋರಿಸ್ತೀನಿ. ಇದು ಮಯೋನಿಸ್ ಹಾಕೋಕ್ಕಾಗ್ತಾ ಇಲ್ಲ, ಇದಕ್ಕೆ ಫಸ್ಟೇ ಹಾಕಬೇಕಿತ್ತು. ಸೊ ಫ್ರೆಂಡ್ಸ್, ಇದು ಆಗಿದೆ. ಇದನ್ನು ಸ್ವಲ್ಪ ಹಿಂಗೆ ಮಗ್ಚಿ ಹಾಕೋಣ, ಏಕೆಂದರೆ ಚೀಸು ಮೆಲ್ಟ್ ಆಗಬೇಕು. ಸೊ ಇದಿರಲಿ. ನೆಕ್ಸ್ಟ್ ಇವಾಗ ಇದಕ್ಕೆ ರೆಡಿ ಮಾಡೋಣ.
ಮಯೋನೀಸ್ ಸವರ್ತಾ ಇದ್ದೀನಿ. ಇದು ಎಗ್ಗು ಮಯೋನೀಸ್ ತಂದುಬಿಟ್ಟಿದ್ದೀವಿ. ನಾನು ವೆಜ್ಜು ಅಂತ ತಿಳ್ಕೊಂಡು ತಂದೆ, ನೋಡಲಿಲ್ಲ. ಇಲ್ಲಿ ನೋಡಿದ್ರೆ ಇದು ಎಗ್ಗು. ಯಾವಾಗಲೂ ನಾನು ಎಗ್ಗು ಟೇಸ್ಟ್ ಮಾಡಿಲ್ಲ, ನಮ್ಗೆ ಅಷ್ಟು ಇಷ್ಟ ಆಗಲ್ಲ ಎಗ್ಗು.
ತೋರ್ಸು.
ನೆಕ್ಸ್ಟ್ ಇವಾಗ ಇದಕ್ಕೆ ಕ್ಯಾಪ್ಸಿಕಮ್ ಇಡ್ತಾ ಇದ್ದೀನಿ.
ನಾನು ತೋರ್ಸು.
ಸೊ ಕ್ಯಾರೆಟ್ ಇಡ್ತಾ ಇದ್ದೀನಿ. ಕ್ಯಾರೆಟ್ ಆಯಿತು.
ತರ್ಬತ್ತು ಶೋಚಿ ಮಾಡ್ತಿದ್ಯಲ್ಲ.
ಮಗ ಬರ್ಗರ್ ಬೇಕು ಅಂತ ಕೇಳಿದ್ನಲ್ವಾ, ಸೊ ಅದಕ್ಕೆ ಬರ್ಗರ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸ್ಯಾಂಡ್ವಿಚ್ ಮಾಡ್ಕೊಡ್ತಾ ಇದ್ದೀನಿ. ಓಕೆನಾ? ಮಗನ ಓಲೆ ಬೇರೆ ಬಿಚ್ಚಾಕ್ಸ್ಬಿಟ್ಟಿದ್ದೀವಿ. ಹುಡುಗ ಥರ ಕಾಣಿಸ್ತಾ ಇದ್ದಾನೆ, ಮೊದಲು ಹುಡುಗಿ ಥರ ಕಾಣಿಸ್ತಾ ಇದ್ದ. ಓಕೆ ಓಕೆ, ಇಲ್ಲಿ ಸೀತೆ ಆಗುತ್ತೆ ಇದು.
ಬಾಯ್ ಬಾಯ್.
ಸೊ ಇವಾಗ ಇದ್ರ ಮೇಲೆ ಚೀಸ್ ಇಡ್ತಾ ಇದ್ದೀನಿ. ಸೊ ಇದು ಚೀಸ್ ಇಟ್ಟು ಹೀಗಿಡೋಣ. ಇದಾಗಿದೆ ಫ್ರೆಂಡ್, ಆಫ್ ಮಾಡ್ತೀನಿ. ಆಗಿದೆ, ಮೆಲ್ಟ್ ಆಗ್ತಾ ಇದೆ. ಓಕೆ, ಇದಾಗಿದೆ, ಇದು ತೆಗೆದ್ಬಿಡೋಣ. So sandwich ready. ಸಿಂಪಲಾಗಿ ಮಾಡಿರುವಂಥ ಸ್ಯಾಂಡ್ವಿಚ್ ರೆಡಿ. ನೆಟ್ರಿ ತಿನ್ನಿ. ಹಾಯ್ ಫ್ರೆಂಡ್ಸ್, ಆವಾಗ ಬನ್ನಿಂದ ಸ್ಯಾಂಡ್ವಿಚ್ ಮಾಡಿದೆ, ಇವಾಗ ಬ್ರೆಡ್ಡಿಂದ ಸ್ಯಾಂಡ್ವಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳು ಕೇಳ್ತಿದ್ದಾರೆ, ಅಮ್ಮ ಸಾಕಾಗಲಿ ಇನ್ನೂ ಸ್ವಲ್ಪ ಮಾಡಮ್ಮ ಅಂತ, ಅದಕ್ಕೆ ಮಾಡ್ತಾಯಿದ್ದೀನಿ. ಸೊ ಬಟರ್ ಹಾಕ್ತಾಯಿದ್ದೀನಿ ತವೆ ಮೇಲೆ. ಸ್ವಲ್ಪ ಇದು ಮೆಲ್ಟ್ ಆಗಬೇಕು, ಚೆನ್ನಾಗಿರುತ್ತೆ. ಓಕೆ, ಸೊ ಇವಾಗ ಬ್ರೆಡ್ ಇಡೋಣ. ಟೋ ಸೈಡು ಇದು ಫ್ರೈ ಆಗಬೇಕಲ್ವಾ, ಸೊ ಹಾಗಾಗಿ ಇಡೋಣ. ಒಬ್ಬನಿಗೆ ಹೆಚ್ಚು ಕಡಿಮೆ ಆದರೂ ಒಬ್ಬ ಸಹಿಸಲ್ಲ ಫ್ರೆಂಡ್ಸ್. ಈ ಥರ ಇಬ್ಬರು ನಮ್ಮ ಮನೆಯಲ್ಲಿ ಗಂಡು ಮಕ್ಕಳಾದ್ರೇ ಹೀಗೆ, ಏನೂ ಮಾಡೋಂಗಿಲ್ಲ. ಸೊ ಇದು ಫ್ರೈ ಆಗಲಿ. ಮೇಲೆ ಸ್ವಲ್ಪ ಬಟರ್ ಸವರಿರ್ತೀನಿ. ಮನೆಯಲ್ಲೇ ಬಟರ್ ಇರೋದ್ರಿಂದ ನಾನೇನು ಚಿಂತೆ ಮಾಡಲ್ಲ. ಚೆನ್ನಾಗಿ ಬೆಣ್ಣೆ ತುಪ್ಪ ಎಲ್ಲ ಮಕ್ಕಳು ಚೆನ್ನಾಗಿ ತಿಂತಿರ್ತಾರೆ. ಎಲ್ಲರಿಗೂ ಡೌಟ್ ಇರ್ಬೋದು, ಏನಪ್ಪ ಇವರು ಎಲ್ಲದಕ್ಕೂ ಬೆಣ್ಣೆ ಬಳಸ್ತಾರೆ, ಇರೋದು ನೋಡ್ರಿ ಟೌನಲ್ಲಿ ಎಲ್ಲಿಂದ ತರ್ತಾರೆ ಅಂತ. ತೋರಿಸ್ತೀನಿ ಅದನ್ನೂ ಒಂದು ಸಲ ನಿಮಗೆ, ಹೇಗೆ ನಾನು ಮನೆಯಲ್ಲಿ ಬೆಣ್ಣೆ ತಯಾರು ಮಾಡ್ತೀನಿ ಅಂತ. ಅದು ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಇವಾಗ ಇದಾಗಲಿ. ಬಟರ್ ಜಾಸ್ತಿ ಇದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ಅಷ್ಟೇ. ಸ್ವಲ್ಪ ಫ್ರೈ ಆಗಲಿ. ಸೊ ಫ್ರೆಂಡ್ಸ್, ಇದು ಫ್ರೈ ಆಗಿದೆ. ಈ ಸೈಡ್ ಎತ್ತಾಕೋಣ, ಸುಡ್ತಾ ಇದೆ.
ಸೊ ಇವಾಗ ಆ ಸೈಡ್ ಫ್ರೈ ಆಗೋದ್ರಲ್ಲಿ ಇದಕ್ಕೆ ನಾವು ಡೆಕೋರೇಟ್ ಮಾಡೋಣ. ಸೊ ಫಸ್ಟು ಮಯೋ ಹಾಕೋಣ. ಫಸ್ಟ್ ಟೈಮು ಟ್ರೈ ಮಾಡಿದ್ದು ಫ್ರೆಂಡ್ ಇದು ಎಗ್ ಮಯೋ. ವೆಜ್ ಮಯೋದಲ್ಲಿ ತುಂಬ ಸಲ ಟ್ರೈ ಮಾಡಿದ್ದೀವಿ, ಚಪಾತಿ, ಬ್ರೆಡ್ಡು, ಬನ್ನು ಎಲ್ಲದರಲ್ಲೂ ಟ್ರೈ ಮಾಡಿದ್ದೀನಿ. ಬಟ್ ಎಗ್ ಮಯೋ ಇವಾಗಲೇ ಟ್ರೈ ಮಾಡಿದ್ದು, ಚೆನ್ನಾಗಿದೆ, ಪರವಾಗಿಲ್ಲ, not good, ಚೆನ್ನಾಗಿದೆ, it's okay, try ಮಾಡ್ಬೋದು. ಓಕೆ, ಚೆನ್ನಾಗಿ ಫಿಲ್ ಆಗಬೇಕು ಎಲ್ಲ ಕಡೆನೂ. ಫಿಲ್ ಆಗಿತ್ತು. ಮಕ್ಕಳು ಈ ಥರದ್ದೆಲ್ಲ ಆದರೆ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ.